Welcome back to my channel. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಹೊಸ್ದಾಗಿ ಟ್ರೈ ಮಾಡೋದು. ನಮಗೆ ಹೊಸ್ದಾಗಿ, ನೋಡೋರ್ಗೆಲ್ಲ. ಮೊನ್ನೆ ಊರಿಗೆ ಹೋದಾಗ ನನ್ನ ಮಗಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ತರಕ್ಕೆ ಹೋಗಿದ್ದೆ. ಅಲ್ಲಾಗೆ ಈ ಸ್ಪೈಸಿ ಮ್ಯಾಗಿ ಅಂದ್ಬಿಟ್ಟು ಈ ಪ್ಯಾಕೆಟ್ನ ನೋಡಿದೆ, ಒಂದೆರಡು ತಗೊಬಂದೆ. ನಮ್ಮ ಮನೆಯವ್ರಿಗೆ ಅಂದರೆ ತುಂಬ ದಿನ ಏನಾದ್ರು ಚಾಲೆಂಜ್ ಮಾಡವ ಅಂತ ಕೇಳ್ತಿದ್ದೆ, ಬಟ್ ಏನು ಅಂತ ಹೇಳಿರಲಿಲ್ಲ. ಮ್ಯಾಗಿ ಇತ್ತು, ಅದಕ್ಕೆ ಇವತ್ತು ನಮ್ಮ ಮನೆಯವ್ರ ಜೊತೆ ಸೇರಿ ಮ್ಯಾಗಿ ಚಾಲೆಂಜ್ ಮಾಡವ ಅಂತ. ಮ್ಯಾಗಿ ಸ್ಪೈಸಿ ಅಂತೆ ಇದು, ಚೀಸಿ ಮ್ಯಾಗಿ ಸ್ಪೈಸಿ ಚೀಸಿ ಅಂತೆ. ಏನೋ ಗೊತ್ತಿಲ್ಲ, ತಿಂದಿಲ್ಲ ಯಾವತ್ತು. ಇದ್ರ ಮೇಲೆ ಸ್ಪೈಸಿ ಅಂತ ಹಾಕಿದ್ದಾರೆ. ಟ್ರೈ ಮಾಡಿ ನೋಡೋಣ ಚಾಲೆಂಜು ಅಂತ. ಫಸ್ಟಿಗೆ ನಾನು ಹೋಗ್ಬಿಟ್ಟು ಇದನ್ನ ರೆಡಿ ಮಾಡ್ಕೊಂಬರ್ತೀನಿ, ರೆಡಿ ಮಾಡ್ಕೊಂಡು ಸಿಗ್ತೀನಿ. ಫಸ್ಟ್ ಟೈಮ್ ನಮ್ಮ ಮನೆಯವ್ರು ವೀಡಿಯೋಗೆ ತಾನಾಗೂ ಬರ್ತೀನಿ ಅಂತ ಒಪ್ಕೊಂಡ್ರದು. ರೆಡಿನಾ ಚಾಲೆಂಜ್ಗೆ? ಮುಖ ತೋರ್ಸಾಯಿತು, ರೆಡಿ ಮಾಡ್ಕೊಂಡು ಸಿಗೋಣ. ಅಂದರೆ ಯಾರು ಫಸ್ಟ್ ತಿಂತಾರೆ, ಸ್ಪೈಸಿದು ಏನೋ ಗೊತ್ತಿಲ್ಲ, ಯಾರು ಫಸ್ಟ್ ತಿಂತಾರೆ ಅಂತೆ ಮೇಯ್ನಾಗಿ. ನೋಡೋಣ ಯಾರು ತಿಂತಾರೆ ಅಂತ ಇಬ್ಬರಲ್ಲಿ. ನೋಡಿಲ್ಲಿ ನೀನ ನಾನೇ ನೋಡೋಣ. ಹ್ಞೂ ಫಸ್ಟ್ ಕಟ್ ಮಾಡೋಣ, ನೋಡೋಣ ಒಳಗೆ ಹೇಗಿದೆ. ಈ ಮ್ಯಾಗಿ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ. ಓ, ಏನು ಇದು ಇಷ್ಟೊಂದು ವೈಟ್ ಕಲರ್ ಐತಿ ಒಳಗಡೆ. ಪ್ಯಾಕೆಟ್ ಇದೆ, ಸ್ಪೈಸಿ ಅನಿಸುತ್ತೆ. ನಾರ್ಮಲ್ ಮ್ಯಾಗಿ ಮಾಡ್ದಂಗೆ ಮಾಡೋಣ. ಎಲ್ಲಿ ತೋರಿಸು. ಸಪ್ ಸಪ್ರೇಟ್ ಇಟ್ಬಿಟ್ಟಿದ್ದೀನಿ ಪಾತ್ರೆನ, ಅವ್ರದ್ದು ಸಪ್ರೇಟು ನನ್ನ ಸಪ್ರೇಟು, ಚೀಟ್ ಮಾಡೋಂಗಿಲ್ಲ ಹಾಗಾಗಿ. ಆನ್ ಮಾಡು. ಎರಡದ್ದು ಮಸಾಲೆ ಸಪ್ ಸಪ್ರೇಟು. ಅಯ್ಯೋ, ಎಷ್ಟು ಕೆಂಪು ಕಾಣ್ತೈತೆ. ಹಾಂ, ಬೀಳ್ತಾನೆ ಇಲ್ಲ. ಹ್ಞೂ ಹ್ಞೂ ಮ್ಯಾಗಿ ರೆಡಿಯಾಗಿದೆ, ಇಬ್ರಿಗೂ ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಸ್ಟಾರ್ಟ್ ಮಾಡೋಣ, ನೋಡೋಣ ಯಾರು ಫಸ್ಟ್ ತಿಂತಾರೆ ಅಂತ. Three two one start. ಕೈಲಿಟ್ಕೊ. ಹ್ಞೂ ಹ್ಞೂ ಇದೆಲ್ಲ ಇರ್ತೈತೆ, ಬಾಯಿ ಬಿಡ್ತಿಲ್ಲ ತುಟಿ.
ಹಾಂ, ಬಾಯಿ ಉರಿತೀರ, ತುಟಿ ಎಲ್ಲ ಉರಿನೇ. ಹಾಂ, ಅಲ್ಲಿಗೆ ಉರಿ. ಮೀಡಿಯಮ್ ಖಾರ ತಿನ್ನೋರ್ಗಾಗಲ್ಲ, ಒಂಚೂರು ಜಾಸ್ತಿ ಖಾರ ತಿನ್ನೋರ್ಗೆ ಅಡ್ಜಸ್ಟ್ ಆಗುತ್ತೆ. ನಾವು ಖಾರ ಸ್ವಲ್ಪ ಕಮ್ಮಿ ತಿನ್ನೋದು, ಹಾಗಾಗಿ. ಓ, ಹೇಗಿದೆ? ಓ, ತಿಂತಿದ್ಯಾ? ನಾವು ವೀಡಿಯೋ ಮಾಡ್ತಿದ್ರೆ. ಹ್ಞೂ ಅವ್ರಾಗಲ್ಲ ಅಂತವ್ರೆ. ನಾನು ನಾನೇ ಫಸ್ಟ್ ಇನ್ ಲೆಕ್ಕಕ್ಕೆ. ಸ್ವಲ್ಪ ಇದೆ ತಾನೇ, ಟ್ರೈ ಮಾಡುತ್ತಾನೆ. ಹಾಂ, ತಿರ್ಗಿ ಈ ಕಡೆ. ಲಾಸ್ಟ್ ಇಷ್ಟಿದೆ. ಹೇಳ್ಬೇಕಂದ್ರೆ ಅವರೇ ಫಸ್ಟ್ ತಿಂದಿದ್ರು, ಬಟ್ ಖಾರ ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ರು ಅವರು. ನಾನು ಆಗತ್ತೆ ಮಾಡು ಮಾಡು ಅಂತ. ನಾನೇ ಫಸ್ಟು, ಅದು ಅವ್ರು ಹಾಕಿದ್ದು ಅವ್ರ ಪ್ಲೇಟಿಂದ. ನಾನೇ ವಿನ್ನು. ಓಯ್,
ಇನ್ನೂ ಬಾಯಿ ಉರಿತಿದೆ. ಕಮ್ಮಿ ಖಾರ ತಿನ್ನೋರ್ಗೆ ಆಗಲ್ವೇನೋ, ಇಲ್ಲ ಇನ್ನೊಂಚೂರು ಜಾಸ್ತಿ ಖಾರ ತಿನ್ನೋರ್ಗೆ ಆಗ್ಬೋದೇನೋ. ಬಟ್ ನಾವು ಸ್ವಲ್ಪ ಕಮ್ಮಿ ಖಾರ ತಿನ್ನೋದು. ಇಲ್ಲ ಅದಕ್ಕೆ ಇಲ್ಲ ಜಾಸ್ತಿ ಖಾರ ಇದೆ, ಒಂದು ಅರ್ಥ ಆಗ್ತಿಲ್ಲ, ಮಾತಾಡೋಕ್ಕಾಗ್ತಿಲ್ಲ. ಹೇಗಿತ್ತು? ನಾನೇ ವಿನ್ ಆಗಿದ್ದು. ಆಗ್ತಾಯಿಲ್ಲ. ಈ ವಿಡಿಯೋ ಇಷ್ಟೇ, ಮುಂದಿನ ವೀಡಿಯೋಲಿ ಸಿಗ್ತೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡೋರು ಮಾಡಿ, ಮಾಡದಿರೋರು ಲೈಕ್ ಕೊಡಿ ಸಾಕು. Thanks for watching.